ಬಿಜೆಪಿಯಲ್ಲಿ ಹಿರಿಯರಿಗೆ ಬೆಲೆ ಇಲ್ವೋ ಅಥವಾ ಹಿರಿಯರು ಪಕ್ಷದಲ್ಲಿ ನಿಲ್ಲವೋ ಗೊತ್ತಿಲ್ಲ. ಆದರೆ ಪಕ್ಷದಲ್ಲಿ ಇಲ್ಲ ಅಂದ್ರೂ ಕೂಡ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜ್ಯಸಭೆಯ ಸಭಾಪತಿ ಕೂಡ ಹೌದು. ಸೊ ದಿಢೀರ್ ರಾಜೀನಾಮೆ ರಾಷ್ಟ್ರದ ರಾಜಕಾರಣದಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ. ಜಗದೀಪ್ ಧನ್ಕರ್ ಬಿಜೆಪಿಯ ಸಚಿವರಾದಂಥ ಕಿರಣ್ ರಿಜಿಜು ಹಾಗೆ ಜೆ ಪಿ ನಡ್ಡಾ ಅವರ ಉದಾಸೀನತೆ, ಉಡಾಫೆ ವರ್ತನೆಗೆ ಬೇಸತ್ತು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. ಏನಾಯಿತು? ಏನು ಎಮ್ ಎಲ್ ಎ ಸೀಟ್ಗೆ ರಾಜೀನಾಮೆ ಕೊಟ್ಟಂಗೆ ರಾಷ್ಟ್ರಪತಿ ರಾಜೀನಾಮೆ ಬಿಸಾಕ್ ಹೊಡ್ತಾರೆ ಅಂತಂದ್ರೆ ಏನರ್ಥ? ಹಲವು ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಮೂಲದವರೇ ಉಪರಾಷ್ಟ್ರಪತಿಯಾದರು, ಉಪರಾಷ್ಟ್ರಪತಿಯವರೇ ರಾಜ್ಯಸಭೆಯ ಸಭಾಪತಿ. ಬಿಜೆಪಿಯಲ್ಲಿ ಹಿರಿಯರೇ ಬಿಜೆಪಿಯನ್ನ ಟೀಕಿಸುವ, ತೆಗಳುವ ಸನ್ನಿವೇಶಗಳ ನಡುವೆ ಈ ಉಪರಾಷ್ಟ್ರಪತಿಗಳ ರಾಜೀನಾಮೆ ಬಹಳ ಚರ್ಚೆ. ಏನಾಯ್ತು?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ medical.
J P Nadda, BJP ರಾಷ್ಟ್ರೀಯ ಅಧ್ಯಕ್ಷರು ಮತ್ತೆ ಕೇಂದ್ರ ಸಚಿವರು, ಜೆ ಪಿ ನಡ್ಡಾ ಮತ್ತೆ ಕಿರಣ್ ರಿಜಿಜು ಕೇಂದ್ರ ಸಚಿವರು, ಇಬ್ರು ಕೂಡ ಒಂದು ಸಲಹಾ ಸಮಿತಿ ಸಭೆಗೆ ಗೈರಾಗಿರ್ತಾರೆ. ಬೆಳಗ್ಗೆ ಭಾಗಿಯಾಗಿರ್ತಾರೆ, ಮಧ್ಯಾಹ್ನದ ನಂತರ ಇವರಿಬ್ರು ಗೈರಾಗ್ತಾರೆ. ಅದು ಉಪರಾಷ್ಟ್ರಪತಿಗಳಿಗೆ ತಿಳಿಸದೆಯೇ ಗೈರು ಆಗಿದ್ರು. ಬಳಿಕ ಗಂಭೀರ ಬೆಳವಣಿಗೆಗಳು ಸಂಭವಿಸಿವೆ ಅನ್ನೋದು ಅನುಮಾನ. ದಿಢೀರ್ ರಾಜೀನಾಮೆಗೆ, ಉಪರಾಷ್ಟ್ರಪತಿಗಳ ದಿಢೀರ್ ರಾಜೀನಾಮೆಗೆ ಈ ಬೆಳವಣಿಗೆಯ ಕಾರಣ ಅನ್ನೋದು ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯ ಜೈರಾಮ್ ರಮೇಶ್ ಅವರ ಒಂದು ಅಭಿಪ್ರಾಯ. ಮತ್ತು ಬೇರೆ ಕಾರಣಗಳಿದೆ ಅನ್ನೋದು ಕೆಲವರ ಮಾತು. ಏನು, ಉಪರಾಷ್ಟ್ರಪತಿ ಸ್ಥಾನದ ರೇಸ್ನಲ್ಲಿ ಹಲವು ನಾಯಕರಿದ್ದಾರೆ, ಎಲೆಕ್ಷನ್ ಬಂದಾಗ ಮಾಡಿದ್ರಾಗಿರೋ ರಾಜೀನಾಮೆ ಕೊಟ್ಟು ಅಲ್ಲಿ ಅಡ್ಜಸ್ಟ್ ಮಾಡೋ ಕೆಲಸ ಇತ್ತ ಅನ್ನೋದೊಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಬಿಹಾರ ಸಿಎಂ ನಿತೀಶ್ ಕುಮಾರ್, ಕಾಂಗ್ರೆಸ್ನ ಸಂಸದ, ಬಿಜೆಪಿಗೆ ಹತ್ತಿರ ಆಗಿರ್ತಕ್ಕಂಥ ತಿರುವನಂತಪುರದ ಸಂಸದ Shashi Tharoor, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಜ್ಯಸಭೆ ಉಪಾಧ್ಯಕ್ಷ ಹರಿವಂಶ್ ನಾರಾಯಣ್ ಸಿಂಗ್ ಹಾಗೂ ದೇವೇಗೌಡ ಹೆಸರು ಕೂಡ ಒಂದಷ್ಟು ಚರ್ಚೆ. ರಾಜೀನಾಮೆ ಕೊಟ್ಟಾಯ್ತಲ್ಲ, ಇನ್ಯಾರು ಅಲ್ಲಿಗೆ ಬರ್ತಾರೆ ಅನ್ನೋ ಚರ್ಚೆ, ಅದು ಆ ಕಡೆಗಿರಲಿ. ಬಿಜೆಪಿಯಲ್ಲಿ ಹಿರಿಯರಿಗೆ ಬೆಲೆ ಇಲ್ಲ, ಬಿಜೆಪಿಯಲ್ಲಿ ಹಿರಿಯರು ನರೇಂದ್ರ ಮೋದಿ, ಅಮಿತ್ ಶಾ ಸ್ಟೈಲ್ನ ಪಾಲಿಟಿಕ್ಸ್ನ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಚರ್ಚೆ. ಉಪರಾಷ್ಟ್ರಪತಿ ಧನ್ಕೆ ಏನು ಜಗದೀಪ್ ಧನ್ಕರ್ ಅವರು ಹಲವು ಬಾರಿ ರಾಜ್ಯಸಭೆಯಲ್ಲಿ ಬಿಜೆಪಿಗೆ ಮುಜುಗರ ಆಗೋದನ್ನು ತಪ್ಪಿಸಿದ್ದಾರೆ, ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ಆರೋಪಗಳೆಲ್ಲವೂ ನಡುವೆ ಅವ್ರನ್ನ ಈ ರೀತಿ ನಡ್ಸ್ಕೊಂಡಿದ್ದು ಸರಿನಾ ಅಂತ ಕಾಂಗ್ರೆಸ್ ಅವ್ರು ಕೇಳ್ತಾರೆ. ಬಟ್ ಅವರ ರಾಜೀನಾಮೆಗೆ ಸರಿಯಾದ ಕಾರಣಗಳನ್ನ ಸ್ಪಷ್ಟವಾಗಿ ಕೊಡ್ತಾ ಇಲ್ಲ ಬಿಜೆಪಿ ಅವರು, ಏನು ಹೇಳ್ತಾ ಇಲ್ಲ, ಅವರು ಕೂಡ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ.
ಒಟ್ಟಾರೆ ರಾಜ್ಯದಲ್ಲೂ ಕೂಡ ಬಿಜೆಪಿಗೆ ಹೇಳೋರಿಲ್ಲ ಕೇಳೋರಿಲ್ಲ, ಅದೊಂಥರ ಅಧ್ವಾನದ ಕತೆ. ಕೇಂದ್ರದಲ್ಲೂ ಕೂಡ ಉಪರಾಷ್ಟ್ರಪತಿಗಳ ರಾಜೀನಾಮೆ ಬಿಜೆಪಿಯಲ್ಲಿ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ. ಹೌದು, ಅವರು ಒಂದ್ಸಲ ಆಯ್ಕೆ ಆದಮೇಲೆ ಪಾರ್ಟಿಗೆ ಅವ್ರಿಗೂ ಸಂಬಂಧ ಇರಲ್ಲ. ಆದ್ರೆ ಉಪರಾಷ್ಟ್ರಪತಿ ರಾಜ್ಯಸಭೆಯ ಸಭಾಪತಿಗಳಿಗೆ ಮರ್ಯಾದೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅನ್ನೋ ಕನಿಷ್ಠ ಜ್ಞಾನ ಇವ್ರಿಗಿಲ್ಲ. ಜೆ ಪಿ ನಡ್ಡಾ ಅವ್ರಿಗೆ, ಕಿರಣ್ ರಿಜಿಜು ಅವ್ರಿಗೆ. ಅವರೇ ಸಭೆಗೆ ಗೈರಾದ ಕಾರಣ ಮಾಹಿತಿ ತಿಳಿಸದೆ ಇಲ್ಲಿ ಕುತ್ಕೊಂಡು ಏನ್ ಪ್ರಯೋಜನ ಅನ್ನೋ ಇದರಲ್ಲಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಕಾಂಗ್ರೆಸ್ಸಿಗರ ಆರೋಪ. ಬಿಜೆಪಿಯಲ್ಲಿ ಆ ರೀತಿಯ ಉಡಾಫೆ ಉದಾಸೀನತೆ ವರ್ತನೆಗಳು ಈ ಇವತ್ತೇ ಫಸ್ಟ್ ಅಲ್ಲ. ಬಿಜೆಪಿನ ಹೊಗಳಿ ಅಟ್ಟಕ್ಕೇರ್ಸಂತ ಸುಬ್ರಹ್ಮಣ್ಯ ಸ್ವಾಮಿಗಳೇ ಹಾದ್ ಬೀದಿಲಿ ನರೇಂದ್ರ ಮೋದಿಗೆ, ಅಮಿತ್ ಶಾಗೆ ಬೈತಾ ಇದ್ದಾರೆ, ಅವರ ತಪ್ಪುಗಳನ್ನ ಎತ್ತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕೇಂದ್ರ ಬಿಜೆಪಿಯಲ್ಲಿ ಆರ್ ಎಸ್ ಎಸ್ನ ಸಲಹೆ ಇಲ್ಲದೆ, ಅವರ ಮಾರ್ಗದರ್ಶನವಿಲ್ಲದೆ ಇಷ್ಟ ಬಂದಂಗೆ ಆಡ್ಕೊಂಡು ಬೇಕಾಬಿಟ್ಟಿ ನಡ್ಕೊಂಡು ಇಷ್ಟಕ್ಕೆಲ್ಲ ಕಾರಣ ಆಗ್ತಿದ್ದಾರೆ ಅನ್ನೋದು ಒಂದು ಟೀಮ್ನ ವಾದ. ಯಾಕಂದ್ರೆ ಯಾರನ್ನೋ ನೇಮಕ ಮಾಡಿದ್ಮೇಲೆ ಯಾರನ್ನೋ ಆ ಪೋಸ್ಟ್ ಇದ್ದಾಗ ಅವ್ರಿಗೊಂದು ಗೌರವ ಕೊಡಬೇಕು ಅಂತ ರೆಸ್ಪೆಕ್ಟ್ಫುಲಿ ನಡ್ಸ್ಕೋತಾ ಇಲ್ಲ ಅಂತ, ಹಾಗಾಗಿ ಈ ರಾಜೀನಾಮೆ ಅಂತ ಹೇಳ್ತಾರೆ. ಏನೇ ಆಗಲಿ ಉಪರಾಷ್ಟ್ರಪತಿಗಳ ರಾಜೀನಾಮೆ ಇದೆಯಲ್ಲ, ಇದೊಂದು ರೀತಿಯ ಕೇಂದ್ರ ಸರ್ಕಾರಕ್ಕೆ ಮುಜುಗರ, ಹಿನ್ನಡೆ ಅಂದ್ರೆ ತಪ್ಪಾಗೋದಿಲ್ಲ. ತಾವೇನು ಹೇಳ್ತೀರಿ? ಉಪರಾಷ್ಟ್ರಪತಿಗಳ ಈ ದಿಢೀರ್ ರಾಜೀನಾಮೆ ಬೆಳವಣಿಗೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.